ಏನಂತಿದೆ ಮಿಣ ಮಿಣ.
ಏನು ಕಷ್ಟ ಎಲ್ಲ ಪಟ್ಕೊಂಡು ಹಿಂದೆ ಎಲ್ಲ ಕೂತ್ಕೊಂಡು ಆಟೋಲ್ಲಿ ಹೋಗ್ತಾ ಇದೀವಿ. ನಮ್ಗೆ ಒಂದ್ ಸ್ವಲ್ಪ ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಯ್.
ಹೊಸ ಫ್ರೆಂಡ್ಸು.
ಎಲ್ಲರೂ Soumya kiran YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Thank you madam.
Hi all, welcome back to my channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ನಾನು ನನ್ನ ಕಸಿನ್ಸ್ ಎಲ್ಲ ಸೇರಿ ಇವತ್ತು ಡೇ ಔಟಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಈಗ ಬೆಳಗಿನ ಜಾವ 5:30 ಈಗ ಎದ್ದು ರೆಡಿಯಾಗಿ ಹೊರಡ್ತಾ ಇದ್ದೀವಿ. 30 ಆಗಿ ಎಷ್ಟೊತ್ತಾಯಿತು, ಇವ್ರು ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ನೋಡಿ ಇವಾಗ ಬರ್ತಾರೆ, ಎಷ್ಟು ಲೇಟಾಗಿ ಬರ್ತಾವ್ರೆ ಅಂತ.
ನೋಡಿ ರೆಡಿಯಾಗಿ ಎಷ್ಟು ಲೇಟಾಗಿ ಬಂದಿದ್ದಾರೆ ಅಂತ.
ಇಲ್ಲ ಇಲ್ಲ, ನಾವು ಬೇಗನೆ ಬಂದಿದೀವಿ, ಇವಳೇ ಲೇಟ್.
ನಾವೆಲ್ಲ ಸೇರಿ ನಾವೆಲ್ಲ ಸೇರಿ ಹೋಗ್ತಿದೀವಿ ಇವಾಗ. ಹತ್ರ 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 ಫಾಸ್ಟ್ ಫಾಸ್ಟ್. ಓ is it?
ಇವರಿಬ್ರು ಆಗಲೇ ಜಾಯ್ನ್ ಆಗ್ಬಿಟ್ಟವ್ರೆ. ಏನಂತಿದೆ ಮಿಣ ಮಿಣ. ನೋಡಿ ನಾವಿಬ್ರು ಪೇರು, ಅವರಿಬ್ರು ಪೇರು ತೋರಿಸ್ತೀನಿ.
ನಾನು ನನ್ನ ಕಸಿನ್ಸ್ ಎಲ್ಲ ಸೇರಿದ್ರೆ ಯೂಶ್ವಲಿ ಸುಮ್ಮನೆ ಮನೇಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಿರ್ತೀವಿ. ಸೊ ಅದ್ರ ಬದಲು ಈ ಸರಿ ಒಂದು ಸ್ಮಾಲ್ ಪ್ಯಾಕೇಜಲ್ಲಿ ಟೆಂಪಲ್ಸ್ಗೆ ಹೋಗಿ ಬರೋಣ ಅಂತ ಹೇಳಿ ಬುಕ್ ಮಾಡಿ ಪಯಣ ಟೂರ್ಸ್ ಅನ್ನೋ ಪ್ಯಾಕೇಜಲ್ಲಿ ನಾವು ಬುಕ್ ಮಾಡ್ಕೊಂಡಿದ್ವಿ.
ಕೊಂಡಿದ್ವಿ.
ತುಂಬ ರೀಸನಬಲ್ ಪ್ರೈಸಿಗೆ 5 ಟೆಂಪಲ್ಸ್ನ ಒನ್ ಡೇಯಲ್ಲಿ ಕವರ್ ಮಾಡಿ ತೋರಿಸಿದ್ರು. ನಾವು ಹೋಗಿದ್ದಂಥ ಆ 5 ಟೆಂಪಲ್ಸ್ ಯಾವುದು ಅಂತ ಹೇಳಿದ್ರೆ, ಫಸ್ಟಿಗೆ ನಾವು ನಿಮಿಷಾಂಬ ಟೆಂಪಲ್ಲಿಗೆ ಹೋಗಿದ್ವಿ. ಸೊ ನಿಮಿಷಾಂಬ ಟೆಂಪಲ್ನ ದರ್ಶನ ಮಾಡಿಕೊಂಡು ತುಂಬ ಬೇಗ ಹೋಗಿದ್ರಿಂದ ಬೇಗನೆ ದರ್ಶನ ಆಯಿತು.
ಟೆಂಪಲ್
ಇಲ್ಲಿಂದ ಆಚೆ ಬರ್ತಿದ್ದಂಗೆ ಶಾಪಿಂಗ್ಗೆ ಅಂತ ಹೇಳಿ ಯಾರಾದರೂ ಏನಾದರೂ ಬೇಕಿದ್ದರೆ ತೊಗೊಳ್ಳೋಕ್ಕೆ ಅಂತ ಹೇಳಿ ಮಾರ್ತಿರ್ತಾರೆ ಅಲ್ಲ, ಸೊ ಅದನ್ನೆಲ್ಲ ನೋಡಿಕೊಂಡು ಇನ್ ಕೇಸ್ ಈ ಒನ್ ಡೇ ಟ್ರಿಪ್ಪು ಬರೋರು ಮನೆಗೆ ವೆಜಿಟೇಬಲ್ಸ್ ಸಹ ತೊಗೊಂಡು ಹೋಗ್ತಾರೆ. ಸೊ ಆ ಥರ ಎಲ್ಲನೂ ಮಾರ್ತಿದ್ರು.
ಇವಾಗ ನೋಡಿ ನಿಮಿಷಾಂಬ ದರ್ಶನ ಮಾಡಿಕೊಂಡು ಬರ್ತಾ ಇದ್ದೀವಿ.
ತಿಂಡಿ ತಿಂಡಿ.
ಹಾಂ, ಈಗ ಇಲ್ಲಿ ಈ ಟೆಂಪಲ್ ಆದಮೇಲೆ ಟಿಫನ್ ಮಾಡ್ಕೊಂಡು ನೆಕ್ಸ್ಟ್ ಇಯರ್ ಶ್ರೀರಂಗಪಟ್ಟಣ.
ನಾವು ಪ್ಯಾಕೇಜಲ್ಲಿ ಹೋಗಿದ್ದರಿಂದ ನಮಗೆ ಬ್ರೇಕ್ಫಾಸ್ಟ್ ಸಹ ಅವರೇ ಪ್ರೊವೈಡ್ ಮಾಡಿದರು. ತುಂಬ ಚೆನ್ನಾಗೂ ಇತ್ತು ಆ್ಯಕ್ಚುಲಿ ಬ್ರೇಕ್ಫಾಸ್ಟು. ಮತ್ತು ಅಲ್ಲಿಂದ ನಾವು ಶ್ರೀರಂಗಪಟ್ಟಣಕ್ಕೆ ಬಂದ್ವಿ.
ಶ್ರೀರಂಗನಾಥ ಸ್ವಾಮಿ.
ಶ್ರೀರಂಗನಾಥ ಸ್ವಾಮಿಯ ಮಹತ್ವ ಹೇಳಬೇಕು ಅಂತ ಹೇಳಿದರೆ, ಈ ಶ್ರೀರಂಗಪಟ್ಟಣದಲ್ಲಿರೋ ಶ್ರೀರಂಗನಾಥ ಸ್ವಾಮಿಯ ಆದಿರಂಗ ಅಂತ ಕರೀತಾರೆ. ಆದಿರಂಗ ಅಂತ ಹೇಳಿದರೆ ಇಲ್ಲಿಂದ ಶುರು ಆಗೋದು.
ಅಂದರೆ ಆರಂಭ.
ಆರಂಭದಿಂದ ಅಂತ್ಯದವರೆಗೂ 3 ದೇವಸ್ಥಾನಗಳಿದೆ. ಇದು ಆದಿರಂಗ, ಮಧ್ಯದಲ್ಲಿ ಬರೋದು ಮಧ್ಯರಂಗ, ಕೊನೆಯಲ್ಲಿ ಬರೋದು ಅಂತ್ಯರಂಗ ಅಂತ. ಅಂತ್ಯರಂಗ ಬಂದು ತಮಿಳುನಾಡು ಅಲ್ಲಿರೋದು. ಆದಿರಂಗ ಮತ್ತು ಮಧ್ಯರಂಗ ಮಂಡ್ಯ ಜಿಲ್ಲೆಯಲ್ಲೇ ಇದೆ. ಒಂದೇ ದಿನ ಈ 3 ದೇವಸ್ಥಾನದ ದರ್ಶನ ಮಾಡಿದ್ರೆ ತ್ರಿರಂಗ ದರ್ಶನ ಅಂತ ಹೇಳಿ ಮಾಡ್ತಾರೆ.
ಆ್ಯಕ್ಚುಲಿ ಈ ತ್ರಿರಂಗ ದರ್ಶನನೂ ಸಹ ಈ ಪಯಣ ಟೂರ್ಸ್ ಅವರು ಆರ್ಗನೈಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ. ನಿಮಗೆ ಯಾರಿಗಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನಿಮಗೆ ತುಂಬ ರೀಸನಬಲ್ ಪ್ರೈಸಿಗೆ ಪ್ಯಾಕೇಜಸ್ನ ಕೊಡ್ತಿದ್ದಾರೆ. ಆ್ಯಸ್ ಯೂಶ್ವಲಿ ಟೆಂಪಲ್ ಆಚೆ ಶಾಪಿಂಗೋಸ್ಕರ ಎಲ್ಲ ಸ್ಟಾಲ್ಸ್ ಇಟ್ಟಿರ್ತಾರೆ. ಬಟ್ ಆದರೆ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದರೆ ಈ ವಾಲ್ ಹ್ಯಾಂಗಿಂಗ್, ಡೆಕೋರೇಟಿವ್ ಐಟಮ್ಸು, ವುಡನಲ್ಲಿ ಮಾಡಿರುವಂಥ ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು. ಸೊ ನೋಡಿ, ಪ್ಯಾಲೇಸ್ ಸಹ ಇತ್ತು, ವಾಲ್ ಹ್ಯಾಂಗಿಂಗ್ಸು, ವಾಲ್ ಕ್ಲಾಕ್ ಹ್ಯಾಂಗಿಂಗ್ಸು, ತುಂಬಾ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಮೆಟೀರಿಯಲ್ಸು, ಐಟಮ್ಸ್ ಎಲ್ಲ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ವುಡನ್ ಐಟಮ್ಸ್ ಯಾವಾಗಲೂ ತುಂಬ ಲುಕ್ ಕೊಡುತ್ತೆ ಮನೆಗೆ. ವುಡನ್ ಐಟಮ್ಸಲ್ಲಿ ಏನಾದರೂ ಶಾಪಿಂಗ್ ಮಾಡಬೇಕು ಅಂತ ಹೇಳಿದರೆ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಮತ್ತು ಈ ಟೆಂಪಲ್ ಮುಗಿಸ್ಕೊಂಡು ನಾವು ನೆಕ್ಸ್ಟು ಹೊರಟಿದ್ದು KRS back water Venugopala Swamy ಟೆಂಪಲ್ಲಿಗೆ.
KRS back water Venugopala Swamy temple.
So Entry ಆಗ್ತಿದ್ದಂಗೆ ತುಂಬ ಒಳ್ಳೆ ವೆದರ್ ಇತ್ತು. ಸೊ ಸ್ವಲ್ಪ ರೇನ್ ಡ್ರಿಸಲ್ ಆಗ್ತಾ ಇತ್ತು.
Hi guys, ನೋಡಿ ಇವರಿಬ್ರು ರೀಚ್ ಆಗಿದ್ದಾರೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ಲಿಗೆ, KRS back water. ನೀರು ನೋಡಿ ಏನ್ ಸಖತ್ತಾಗಿದೆ.
ಈಗ ಮಳೆ ಸೀಸನ್ ಆಗಿರೋದ್ರಿಂದ ಫುಲ್ ಡ್ಯಾಮ್ ಎಲ್ಲ ತುಂಬಿ ಫುಲ್ ವಾಟರ್ ಮಾತ್ರ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ವೆದರಿಗೂ ಆ ನೀರಿಗೂ ಫುಲ್ ಬ್ಯಾರಿಕೇಡ್ಸ್ ಎಲ್ಲ ಹಾಕಿದ್ರು. ಮತ್ತು ಒಳಗಡೆ ಎಲ್ಲ ಫುಲ್ ಅನೌನ್ಸ್ ಮಾಡ್ತಿದ್ರು, ಯಾರು ನೀರ ಹತ್ರ ಹೋಗಬಾರ್ದು ಮತ್ತು ಟೆಂಪಲ್ ಒಳಗಡೆ ಯಾರು ಫೋಟೋಸ್ ತೊಗೋಬಾರ್ದು ಅಂತೆಲ್ಲ ಹೇಳಿ. ಸೊ ಈ ಟೆಂಪಲ್ಲು ಮಿಡಲಲ್ಲಿ ಟೆಂಪಲ್ಲು, ಸುತ್ತ ವಾಟರು. ಸೊ ಇಲ್ಲಿಗೆ ಬರುವಂಥ ವಾಟರೇ KRS ಡ್ಯಾಮಿಂದ ಬರೋದು. ನೋಡಿ, ಒಳ್ಳೆ ವೇವ್ಸ್ ಥರ ಹೇಗೆ ನಾವು ಬೀಚಲ್ಲಿ ಹೋದರೆ ಫೀಲ್ ಇರುತ್ತೆ, ಆ ಫೀಲಲ್ಲೇ ಇತ್ತು. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ನಮ್ಮ ಮೈಂಡ್ ರಿಫ್ರೆಶ್ಶಿಗೆ ನೇಚರ್ ಥೆರಪಿನೇ ಚೆನ್ನಾಗಿರೋದು ಅಂತ ಹೇಳ್ತಾರೆ ಅಲ್ಲ. ಸೊ ಅದನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ನಾವು ಹೇಳೋದಕ್ಕಿಂತ ಅವ್ರ ಓನ್ ಎಕ್ಸ್ಪೀರಿಯನ್ಸಲ್ಲಿ ಅದು ಗೊತ್ತಾಗತ್ತೆ. ಪೀಸ್ಫುಲ್ಲಾಗಿ ಕಾಮಾಗಿ ಈ ಟೆಂಪಲಲ್ಲಿ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಒಂಥರ ಮೈಂಡ್ ರಿಫ್ರೆಶ್ ಆಯಿತು. ನಾವು ನೆಕ್ಸ್ಟ್ ಇಲ್ಲಿಂದ ಹೋಗಿದ್ದು ಭೂವರಾಹಸ್ವಾಮಿ ಟೆಂಪಲ್ಲಿಗೆ. ವೀಕೆಂಡ್ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಸೊ ದೇವರ ದರ್ಶನ ಮುಗಿಸ್ಕೊಂಡು ಈ ಟೆಂಪಲಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ಯಾರಿಗಾದರೂ ಮನೆ ಕಟ್ಟಬೇಕು ಮತ್ತು ಮನೆ ತಗೊಳ್ಬೇಕು ಮತ್ತು ಈ ಲ್ಯಾಂಡಿಗೆ ಸಂಬಂಧಪಟ್ಟಿರೋಂಥ ಯಾವುದಾದ್ರೂ ವ್ಯವಹಾರ ಆಗಬೇಕು ಅಂತ ಹೇಳಿದರೆ ಎಲ್ಲ ಈ ದೇವಸ್ಥಾನಕ್ಕೆ ಬರ್ತಾರೆ. ಈ ದೇವಸ್ಥಾನದಿಂದ ಮಣ್ಣು ತಗೊಂಡು ಹೋಗಿ ನಾವು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಮತ್ತು ಫೋಟೋ ಕೂಡ ತೊಗೊಂಡೋಗಿ ಇಟ್ಕೊಬೋದು. ಸೊ ತೊಗೊಂಡೋಗಿ ಇಟ್ಕೊಂಡ್ರೆ ನಾವೇನು ಅಂದ್ಕೊಂಡಿರ್ತೀವಿ ಅದಾಗತ್ತೆ ಅಂತೆ.
ನಮಗೆ ಅಲ್ಲಿ ದೇವಸ್ಥಾನದ್ದೇ ಸ್ವಲ್ಪ ಮಣ್ಣು ಕೊಡ್ತಾರೆ. ಅದನ್ನು ನಾವು ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಅಲ್ಲೇ ಪೂಜೆ ಕೂಡ ಮಾಡಿಕೊಡ್ತಾರೆ. ಮಾಡಿ ತೊಗೊಂಡು ನಾವು ಮನೆಗೆ ತೊಗೊಂಡು ಬರಬೇಕು. ನಾವು ಈ ಟೆಂಪಲ್ ದರ್ಶನ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ಮಾಡಿಕೊಂಡು ಈ ದೇವಸ್ಥಾನದ ಆಚೆ ಕಡೆನೂ ಸಹ ಸೊಪ್ಪು, ತರಕಾರಿ, ಹಣ್ಣು, ಜ್ಯೂಸ್ಗಳು ಎಲ್ಲ ಮಾರ್ತಾಯಿದ್ರು. ಇಲ್ಲಿಂದ ಆಚೆ ಬಂದರೆ ನಮಗೆ ಮತ್ತೆ ಇಲ್ಲಿನೂ ಬ್ಯಾಕ್ ವಾಟರ್ ಸಿಗತ್ತೆ. ಸೊ ಇಲ್ಲಿನೂ ನಾವು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು. ಬಟ್ ಆದರೆ ಯಾವ ನೀರು ಹತ್ರನೂ ನಮ್ಮನ್ನ ಆಡೋಕ್ಕೆ ಬಿಡೋದಿಲ್ಲ. ಜಸ್ಟ್ ನೋಡಿಕೊಂಡು ನಾವು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ದೇವಸ್ಥಾನದ ಆಚೆ ಸುತ್ತಮುತ್ತ ಎಲ್ಲ ಈ ಥರ ಒಂದು ನೀರಿರೋಂಥ ಜಾಗ ಇದ್ದರೆ ಎಷ್ಟು ಪೀಸ್ಫುಲ್ಲಾಗಿ ಅನಿಸುತ್ತೆ ಅಲ್ವಾ? ಆ ಮನಸ್ಸಿಗೇನೋ ಒಂಥರ ಸಮಾಧಾನ. ಇದರಿಂದ ನಾವು ಯಾವುದೇ ರೀತಿಯ ನೀರಿರೋಂಥ ಜಾಗಕ್ಕೆ ಹೋದರೆ ಅದನ್ನು ನಾವು ಗಲೀಜು ಮಾಡದೆ ಬರೀ ಅದನ್ನು ನೋಡಿ ನಮ್ಮ ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡು ಬರಬೇಕು. ಹಾಗೆ ಒಂದು ಕಾಫಿ ಬ್ರೇಕ್ ತಗೊಂಡು ನೆಕ್ಸ್ಟು ನಾವು ಹೋಗ್ತಾ ಇರೋ ಟೆಂಪಲ್ ಮೇಲ್ಕೋಟೆ.
ಬರಲ್ಲ.
ನಾವು ಏನು ಕಷ್ಟ ಎಲ್ಲ ಪಟ್ಕೊಂಡು ಹಿಂದೆ ಎಲ್ಲ ಕೂತ್ಕೊಂಡು ಆಟೋಲ್ ಹೋಗ್ತಾ ಇದೀವಿ. ನಮ್ಗೆ ಒಂದ್ ಸ್ವಲ್ಪ ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವರೆಲ್ಲ ಹೊಸ ಫ್ರೆಂಡ್ಸು, ನಮ್ಮ ಬಸ್ ಫ್ರೆಂಡ್ಸು.
ನಾವು ಈ ಟೆಂಪಲ್ ರೀಚ್ ಆಗೋ ಅಷ್ಟರಲ್ಲಿ ಈವ್ನಿಂಗ್ ಆಗಿತ್ತು.
ಈಗ ನಾವು ಲಾಸ್ಟ್ ಟೆಂಪಲ್ ಶ್ರೀ ಚೆಲುವನಾರಾಯಣ ಸ್ವಾಮಿ ಮೇಲ್ಕೋಟೆಗೆ ರೀಚ್ ಆಗಿದ್ದೀವಿ.
ಸೊ ಈವ್ನಿಂಗ್ ದರ್ಶನ ಮುಗಿಸ್ಕೊಂಡು ವಾಪಸ್ ಬ್ಯಾಂಗ್ಳೂರಿಗೆ ಬೇರೆ ಬರಬೇಕಿತ್ತು ಅಲ್ವಾ? ಸೊ ಫಸ್ಟು ಚೆಲುವನಾರಾಯಣ ಸ್ವಾಮಿ ಟೆಂಪಲ್ ನೋಡಿಕೊಂಡು, ಚೆಲುವನಾರಾಯಣ ಸ್ವಾಮಿ ಟೆಂಪಲ್ಲು ಕೆಳಗಡೆನೇ ಇದೆ. ಬಟ್ ಆದರೆ ಯೋಗ ನರಸಿಂಹ ಸ್ವಾಮಿ ಹೋಗಬೇಕು ಅಂತ ಹೇಳಿದರೆ ಬೆಟ್ಟದ ಮೇಲೆ ಹೋಗಬೇಕು. ನಮ್ಮ ಹತ್ರ ಓನ್ ವೆಹಿಕಲ್ ಇದ್ದರೆ ಓನ್ ವೆಹಿಕಲಲ್ಲೇ ಹೋಗ್ಬೋದು. ಇಲ್ಲ ಅಂತ ಹೇಳಿದರೆ ಅಲ್ಲಿಂದ ಆಟೋಸು ಇದೆ, ಆಟೋದಲ್ಲಿಯೂ ಸಹ ಹೋಗ್ಬೋದು. ನಾವು ಬಸ್ಸಲ್ಲಿ ಬಂದಿರೋದ್ರಿಂದ ಅಪ್ ಆ್ಯಂಡ್ ಡೌನು ಬೆಟ್ಟದಿಂದ ಕೆಳಗೆ ಆಟೋ ಮಾಡ್ಕೊಂಡಿದ್ವಿ.
ಎಷ್ಟು ಚೆನ್ನಾಗಿದೆ ಅಲ್ಲ ಬುಟ್ಟೀಸು, ಎಷ್ಟು ಚೆನ್ನಾಗಿದೆ ಅಲ್ಲ. ಚಿಕ್ಕದು ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ.
ಯಾರೇ?
ನಾವೀಗ ಬಂದಿರೋದು ಮೇಲ್ಕೋಟೆ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿಗೆ ಬೆಟ್ಟ ಹತ್ತಿ ಬರಬೇಕು, ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ.
ಇಲ್ಲಿ ಸ್ಪೆಷಲಾಗಿ ಮಂಕೀಸು ಹಣ್ಣಿಗೆ ಮೊಬೈಲಿಗೆಗೋಸ್ಕರ ಇರುತ್ತೆ, ಸ್ವಲ್ಪ ಹುಷಾರಾಗಿ ಹೋಗಬೇಕು. ಇಲ್ಲಿ ಇನ್ನೂ ಎರಡು ಸ್ಪೆಷಲ್ ಸ್ಪಾಟ್ಸ್ ಇದೆ. ಅಲ್ಲಿಗೆ ಹೋಗೋಕ್ಕೆ ನಮಗೆ ಈವ್ನಿಂಗ್ ತುಂಬ ಲೇಟಾಗಿ ಹೋಗಿತ್ತು ಅಂತ ಹೇಳಿ ನಾವು ಅಲ್ಲಿ ಹೋಗಲಿಲ್ಲ. ಆ್ಯಕ್ಚುಲಿ ಅಲ್ಲಿ ಫೋಟೋ ಶೂಟ್ಸ್ ಮಾಡ್ತಾರೆ ತುಂಬ. ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಮೆಟರ್ನಿಟಿ ಶೂಟ್ಸ್ ಆಗಿರ್ಬೋದು, ತುಂಬ ಒಳ್ಳೆ ಸ್ಪಾಟ್ ಇದೆ ಮೇಲ್ಕೋಟೆಯಲ್ಲಿ.
ಮೇಲ್ಕೋಟೆ ಫೇಮಸ್ ಫಾರ್ ಪುಳಿಯೋಗರೆ ಅಲ್ಲ. ಮೇಲ್ಕೋಟೆಗೆ ಬಂದು ಪುಳಿಯೋಗರೆ ತಿಂದಿಲ್ಲ ಅಂದರೆ ಸ್ವೀಟ್ ಪೊಂಗಲ್ಲು, ಪುಳಿಯೋಗರೆ.
ಬೆಣ್ಣೆ ಮಸಾಲೆ ದೋಸೆ, ಪೊಂಗಲ್ಲು, ಪುಳಿಯೋಗರೆ ಖಾಲಿ ಆಯಿತು. ಸಕ್ಕತ್ತಾಗಿದೆ ಪುಳಿಯೋಗರೆ ಮಾತ್ರ, ಮತ್ತು ಪೊಂಗಲ್ಲು ಸೂಪರಾಗಿದೆ.
ಫೈನಲಿ ತಿಂದ್ಬಿಟ್ಟು ಮೇಲುಕೋಟೆ ಪುಳಿಯೋಗರೆನ ಟೇಸ್ಟ್ ಮಾಡಬೇಕು ಅಂದ್ಬಿಟ್ಟು ಆಲ್ಮೋಸ್ಟ್ ಹಾಫ್ ಕಿಲೋಮೀಟರ್ ನಡ್ಕೊಂಡು ಬಂದು ತಿಂದು ಹೋಗ್ತಾ ಇದ್ದೀವಿ ರಿಟರ್ನ್ ಬಸ್ಗೆ.
ಫೈನಲಿ ಮೇಲ್ಕೋಟೆ ಪುಳಿಯೋಗರೆ, ಪೊಂಗಲ್ ಎಲ್ಲ ತಿಂದು ಕಾಫಿ
ಸೊ ಕಾಫಿ ಕಾಫಿ ಅಂತ ಇದ್ದಾರೆ ಅದ್ರ ಮಧ್ಯದಲ್ಲಿ. ಸೊ
ಇನ್ಮೇಲೆ ಇನ್ನು ಮುಂದೆ ಹೋಗೋಣ.
ಕಾಫಿ ಛೀ ಕಾಫಿ ಅಂತ ಇದ್ದೀನಿ, ಸಾರಿ. ಹೇಗಿತ್ತು ಟ್ರಿಪ್ಪು?
ಟ್ರಿಪ್ಪು ಸೂಪರ್ ಆಗಿತ್ತು, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ.
ಆರ್ಗನೈಸರ್ಗೆ thanks ಹೇಳ್ಬೇಕು ನೀವೆಲ್ಲ.
Thank you so much.
Actually video ಕಳ್ಸಿದ್ ನಾನು ಫಸ್ಟ್, ಆಮೇಲೆ ನೀನು ಅವ್ರ ಹತ್ರ ಮಾತಾಡಿ.
ಹಾಂ, ಅದೇ ತಾನೇ ಇಂಪಾರ್ಟೆಂಟ್.
ಹೇಗೋ ಎಲ್ಲ ಆರ್ಗನೈಸ್ ಮಾಡಿಕೊಂಡು ಬಂದು ಆ ಒಳ್ಳೆ ಮೊಮೆಂಟ್ನ ಎಂಜಾಯ್ ಮಾಡ್ಕೊಂಡು ಹೋದ್ವಿ ಅಲ್ಲ, ಅದೇ ನಾವು ಕ್ಯಾರಿ ಮಾಡೋದು ಇಲ್ಲಿಂದ.
ಹ್ಞೂ, ಹೌದು,
ಇರೋದೊಂದು ಲೈಫು ರೀ, ಚೆನ್ನಾಗಿ ಎಂಜಾಯ್ ಮಾಡಿ. ನಿಮ್ಗೆ ಯಾರು ಇಷ್ಟ ಇರುತ್ತೆ, ನಿಮ್ಗೆ ಯಾರು ಕಂಫರ್ಟಬಲ್ ಇರ್ತಾರೆ, ಅವ್ರ ಜೊತೆಲಿ ಮೆಮೊರೀಸ್ನ ಕ್ರಿಯೇಟ್ ಮಾಡಿ. ಅಷ್ಟೇ ನಾವು ಹೇಳೋದು.
ಅದು ನಿಜ. ಹೌದು, ನೀವು ಎಲ್ಲಿಗೆ ಹೋಗ್ತೀರಾ ಅನ್ನೋದಕ್ಕಿಂತ ನೀವು ಯಾರ ಜೊತೆ ಹೋಗ್ತಾ ಇದ್ದೀರಾ, ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನಮ್ಮ ಥರ ಎಂಜಾಯ್ ಮಾಡಿ
ನಿಮ್ಗೆ ಇಷ್ಟ ಇಲ್ಲದ ಇರೋರ ಜೊತೆ ಹೋಗ್ಬಿಟ್ಟು ಎಂಥ ಜಾಗಕ್ಕೆ ಹೋದ್ರೂ ನಮ್ಗೆ ಇಷ್ಟ ಆಗಲ್ಲ ಅದು. ನಿಮ್ಗೆ ಇಷ್ಟ ಇರೋರ ಜೊತೆ ಆದರೆ ನೀವು ನಾರ್ಮಲಾಗಿ ಬಸ್ಸಲ್ಲಿ ಬಂದು ದೇವಸ್ಥಾನಕ್ಕೆ ಹೋದರೂ ಫುಲ್ ಖುಷಿಯಾಗೇ ಇರುತ್ತೆ.
ನೋಡಿ, ನಮ್ಮ ಥರ ಈ ಥರ ಬಸ್ಸಲ್ಲಿ ಬಂದು ಈ ಥರ ದೇವಸ್ಥಾನಕ್ಕೆ ಬಂದರು ಫುಲ್ ಎಂಜಾಯ್ ಮಾಡ್ತೀರಾ.
ಫೈನಲಾಗಿ ನಮ್ಮ ಎಲ್ಲ 5 ದೇವಸ್ಥಾನಗಳ ದರ್ಶನ ಮುಗಿಸ್ಕೊಂಡು ವಾಪಸ್ ನಮ್ಮ ನಮ್ಮ ಜಾಗಕ್ಕೆ, ನಮ್ಮ ನಮ್ಮ ಕೆಲಸಕ್ಕೆ ಹೋಗಲೇಬೇಕಲ್ವಾ.
ಯಾರು ಹೊಸ ಫ್ರೆಂಡ್ಸು?
ಹಾಯ್, ಎಲ್ಲರೂ Soumya kiran ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Thank you madam.
ಮತ್ತು ಲಾಸ್ಟಲ್ಲಿ ಎಲ್ಲ ಬಸ್ಸಲ್ಲಿರೋರಿಗೆಲ್ಲ ಸೇರಿ ಒಂದು ರೀಲ್ಸ್ ಮಾಡಿದ್ವಿ. ರೀಲ್ಸ್ ಮಾಡಿಕೊಂಡು ಫುಲ್ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಬಟ್ ಯಾರೂ ನಮಗೆ ಗೊತ್ತಿರಲಿಲ್ಲ ನಾವು ಬಸ್ಸು ಅಲ್ಲಿ ಹೋಗುವಾಗ. ಬಟ್ ನಾವು ಬರೋಷ್ಟರಲ್ಲಿ ಎಲ್ಲರೂ ಫ್ರೆಂಡ್ಸ್ ಆಗಿದ್ದರು. ಅಷ್ಟೇ ಅಲ್ವಾ ಲೈಫು, ಇರೋರ ಜೊತೆಯಲ್ಲಿ ಇರೋ ಟೈಮಲ್ಲಿ ನಾವೊಂದು ಒಳ್ಳೆ ಮೆಮೊರೀಸ್ನ ಕ್ರಿಯೇಟ್ ಮಾಡಿಕೊಂಡು ಆ ಲೈಫ್ನ ಎಂಜಾಯ್ ಮಾಡೋಣ. ನಾವು ಯಾವುದೇ ರೀತಿಯ ಟ್ರಿಪ್ ಆಗಲಿ ಟ್ರೆಕ್ಕಿಂಗ್ ಆಗಲಿ ಹೋಗಿರೋ ಅಂಥ ವಿಡಿಯೋ ಅಲ್ಲ, ನಾರ್ಮಲಾಗಿ ಹೋಗಿರೋವಂಥ ದೇವಸ್ಥಾನದ ವಿಡಿಯೋ. ನಮ್ಮ ಈ ಮೆಮೊರೀಸ್ನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಂಡಿದ್ದಕ್ಕೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತೀರಿ. Thanks for watching.